ನಾನು ನವ ಕರ್ನಾಟಕ ರೈತ ಸಂಘ ಅಧ್ಯಕ್ಷನಾಗಿ ಈ ಒಂದು ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯ ಮುಖಾಂತರ ಎಲ್ಲ ರೈತ ಬಾಂಧವ್ ಇಲ್ಲಿ ಬಂದು ಕಲಬುರಗಿ ಜಿಲ್ಲೆಗೆ ಒಂದು ಮೆಮೋಡಮ್ ರೂಪದಲ್ಲಿ ಕೊಟ್ಟಿದೀವಿ ರಾಜೇಶಿ ಸಿಮೆಂಟ್ ವರ್ಕ್ಸ್ ಅಲ್ಟ್ರಾಟೆಕ್ ಏನಿದೆಯಪ್ಪ ಅಂತಂದ್ರೆ ಅವರು ದಿಕ್ಕೈ ವಿಲೇಜ್ ನಲ್ಲಿ ಹರಾಜಿನ ಮೂಲಕ ಸೆವೆನ್ ಏಟ್ ಸಿಕ್ಸ್ ಥರ್ಟಿ ಟು ಸರ್ಕಾರದಿಂದ ಪಡೆದಿದ್ದಾರೆ ದಿಗ್ಗಾಂ ಗ್ರಾಮದ ಚಿಕ್ಕಾಪುರ್ ತಾಲೂಕಿನಲ್ಲಿ ದಿಗ್ಗಾಂ ಗ್ರಾಮದ ಮತ್ತೆ ಏನಪ್ಪಾ ಅಂತಂದ್ರೆ ಒ ಸಿ ಮತ್ತು ತಹಶೀಲ್ದಾರ್ ಎನ್ ಒ ಸಿ ಜಿಲ್ಲಾಧಿಕಾರಿಗಳು ಒ ಸಿ ಮತ್ತಿದ್ರೆ ಯಾವುದೇ ಒಂದು ರೈತರಿಗೆ ಕೇಳಲಾರದೆ ಸರ್ಕಾರ ಹರಾಜು ಮಾಡಿದ್ದು ಆ ಹರಾಜು ಮಾಡಿದ್ದು ಯಾರಿಗೆ ಗೊತ್ತಿಲ್ಲ ಈಗಾಗಲೇ ಏನಪ್ಪಾ ಅಂತಂದ್ರೆ ರೆಜಿಸ್ಟ್ರಿ ಸ್ಟಾರ್ಟ್ ಮಾಡಿದ್ದಾರೆ ದಿಗ್ಗಾಂ ಗ್ರಾಮದು ಚಿತ್ತಾಪುರ ತಾಲೂಕಿನಲ್ಲಿ ರಿಜಿಸ್ಟ್ರಿ ಸ್ಟಾರ್ಟ್ ಮಾಡಿದ್ದಾರೆ ಆ ರಿಜಿಸ್ಟ್ರಿಯನ್ನು ನಿಂದಿರ್ಸ್ಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳಿಗೆ ನಾವು ನಿಯಮ ಕೊಟ್ಟಿದ್ದೀವಿ ಆದ್ರೆ ಇನ್ನೊಂದು ಹರಾಜಿನಲ್ಲಿ ಸರ್ಕಾರ ಒಂದು ಕಂಪನಿಗೆ ಮಾರುತ್ತೆ ಅಂದ್ರೆ ರೈತರಿಗೆ ಕೇಳಾರ್ದೆ ಏನಪ್ಪಾ ಅಂತಂದ್ರೆ ಅದು ಹರಾಜು ಮಾಡಿದೆ ಹರಾಜು ಮಾಡಿದ್ದು ತಪ್ಪಾದ ಆ ಟೈಪ್ ಹರಾಜು ಮಾಡೋದಲ್ಲ ರೈತರಿಗೆ ಕೇಳಿ ಹರಾಜ್ ಹೇಳಿ ರೈತರು ನಾವು ಹೇಳ್ತಾ ಇದೀವಿ ಇಷ್ಟೇ ಏನಪ್ಪಾ ಅಂತಂದ್ರೆ ಎಕರಕ್ಕೆ ಏನಪ್ಪಾ ಅಂತಂದ್ರೆ ಮೂರು ಕೋಟಿ ರೂಪಾಯಿ ಕೊಡ್ಬೇಕು ನಮ್ದು ಬಲೆ ಮಾಡುವಂತ ಜಮೀನು ಹಲವತ್ತಾದಂತ ಜಮೀನು ಎಕರೆಕ್ಕೆ ಹತ್ತು ಮತ್ತು ಹನ್ನೆರಡು ಕ್ವಿಂಟಲ್ ಏನಪ್ಪಾ ಅಂತಂದ್ರೆ ಎಕರೆ ಇಳುವರಿ ಬರ್ತದೆ ಆ ಇಳುವರಿ ಬರೋ ಜಮೀನು ಏನಪ್ಪಾ ಅಂದ್ರೆ ಹದಿನೈದು ಲಕ್ಷ ರೂಪಾಯಿಗೆ ಅವರು ರಿಜಿಸ್ಟ್ರೇಷನ್ ಮಾಡ್ಕೊತಾ ಇದ್ದಾರೆ ರೇಷನ್ ಗೊತ್ತಾ ಇದರ ನಮ್ಗೆ ಏನು ಗೊತ್ತಿಲ್ಲ ಅದಕ್ಕೆ ಏನಪ್ಪಾ ಅಂತಂದ್ರೆ ಆ ರಿಜಿಸ್ಟ್ರೇಷನ್ ಅನ್ನು ಹೇಳಿ ಜಿಲ್ಲಾಧಿಕಾರಿಗಳಿಗೆ ಒಂದು ನಮಡಬ್ ಕೊಟ್ಟಿನಿ ಅದರ ಪ್ರಕಾರ ಏನಪ್ಪಾ ಅಂದ್ರೆ ಜಿಲ್ಲಾಧಿಕಾರಿಗಳು ಆ ರೆಜಿಸ್ಟ್ರಿ ಏನಪ್ಪಾ ಚಿತ್ತಾಪುರ ತಾಲೂಕಿನಲ್ಲಿ ನಿತರಣಧಿಕಾರಿಗಳಿಗೆ ಒಂದು ಆದೇಶ ಮಾಡಿ ಆ ನಿಂದಿರ್ಸ್ಬೇಕಂತ ಹೇಳಿ ರೈತರ ಪರವಾಗಿ ನಾವು ರೈತ ಸಂಘದ ಅಧ್ಯಕ್ಷನಾಗಿ ದೊಡ್ಡಪ್ಪ ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕಾರ್ಮಿಕ ಸೇನೆ ವತಿಯಿಂದ ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತನಾಡ್ತಿರುವುದು ನಾವು ಇವತ್ತಿನ ದಿವಸ ಚಿತ್ತಾಪುರ ತಾಲೂಕಿನ ಇಗ್ಗಾಂವ್ ಗ್ರಾಮದ ಅಲ್ಟ್ರಾಟೆಕ್ ಸಿಮೆಂಟ್ನವ್ರು ಏನ್ ಖರೀದಿ ಮಾಡ್ತಾ ಇದ್ದಾರೆ ಅವ್ರ ಹತ್ರ ಒನ್ ನಾಟ್ ನೈನ್ ಪರ್ಮಿಷನ್ ಕೂಡ ಇಲ್ಲ ಡಿ ಸಿ ಅವ್ರದ್ದು ಒನ್ ನಾಟ್ ನೈನ್ ಪರ್ಮಿಷನ್ ಇಲ್ಲ ತಹಶೀಲ್ದಾರ್ ನಿಂತನಿಲ್ಲ ಎ ಸಿ ನಿಂತನಿಲ್ಲ ಯಾರದೇ ಇಲ್ದೇನೆ ಒಂದು ಜಮೀನು ಖರೀದಿ ಮಾಡ್ತಾ ಇದ್ದಾರೆ ಆಲ್ರೆಡಿ ರಿಜಿಸ್ಟರ್ ಆಫೀಸಿನಲ್ಲಿ ನೋಂದಣಿ ಅಧಿಕಾರಿಗೆ ಕೇಳಿದ್ರು ಅವರು ಜನರು ಬಂದ್ಕೊಳ್ಳಾರ ನಾವೇನ್ ಮಾಡ್ಲಿ ಅಂತ ಹೇಳ್ತಾರ ಅವ್ರಿಗೆ ಅಂತ ರಿಜಿಸ್ಟರ್ ಮಾಡತಕ್ಕಂತ ಅಧಿಕಾರ ಇಲ್ಲ ಅಂತ ಮುಗ್ಧ ಜನರಿಗೆ ಮೋಸ ಮಾಡತಕ್ಕಂಥ ಕೆಲಸ ನಡೀತಾ ಇದೆ ಅಲ್ಲಿಂದ ಸ್ತ್ರೀ ಸಿಮೆಂಟ್ನವರು ಅರವತ್ತು ಸಾವಿರ ಎಕರೆ ಅರವತ್ತು ಲಕ್ಷ ಎಕರೆಗೆ ಖರೀದಿ ಮಾಡಿದ್ದಾರೆ ರೈಲ್ವೆ ಪಟರಿ ಸಲುವಾಗಿ ಆದರೆ ಇಲ್ಲಿ ಹೇಳ್ತಕ್ಕಂತದ್ದು ಹದಿನೈದು ಲಕ್ಷಕ್ಕೆ ರಜಿಸ್ಟರ್ ಆಗ್ತಾ ಇದೆ ರೈತರಿಗೆ ಅನ್ಯಾಯ ಮಾಡತಕ್ಕಂತ ಕೆಲಸ ನಡೀತಾ ಇದೆ ಆದ್ದರಿಂದ ನಾವು ಡಿ ಸಿ ಮೇಡಮ್ ಅವರಿಗೆ ಒಂದು ಮನವಿ ಮುಖಾಂತರ ವಿನಂತಿ ಮಾಡಿಕೊಳ್ತಾ ಇದ್ದೇವೆ ಬರ್ತಕ್ಕಂಥ ದಿನದಲ್ಲಿ ನಾವು ವಿನಂತಿ ಮಾಡಿಕೊಳ್ಳಲ್ಲ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ತಾವು ಬೆಂಗಳೂರಿನಲ್ಲಿ ಕುಂತು ಒಂದು ಕಂಪ್ಯೂಟರ್ ಇದರ ಟೆಂಡರ್ ಮುಖಾಂತರ ಖರೀದಿ ಮಾಡತಕ್ಕಂತ ವ್ಯವಸ್ಥಾ ಅಲ್ಟ್ರಾ ಮಾಡಿದ್ದಾರೆ ಅವರಿಗೆ ಅಧಿಕಾರ ಕೊಟ್ಟಂತವ್ರು ಯಾರು ಅಂತ ಗೊತ್ತಿಲ್ಲ ರೈತರು ಊರಲ್ಲೇ ಇರ್ತಾರ ಊರವ್ರು ಸೈನ್ ಅಂತ ಹೇಳ್ತಾರ ಊರವ್ರು ಯಾರು ಸೈನ್ ಮಾಡಿದ್ರು ರೈತರು ಯಾರು ಸೈನ್ ಮಾಡಿದ್ರು ಅದಕ್ಕೆ ಬೇಕಲ್ಲ ಯಾರು ಸೈನ್ ಮಾಡ್ದೇನೆ ರೈತರು ಪರ್ಮಿಷನ್ ಅದ ನಾವು ಅಂತ ಹೇಳ್ತಾ ಇದ್ದಾರೆ ಇದೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಸುಳ್ಳು ಹೇಳ್ತಕ್ಕಂತ ಕೆಲಸ ಮಾಡಬಾರ್ದು ರೈತರಿಗೆ ಮತ್ತು ಕಂಪನಿಯವರಿಗೆ ಇದರಲ್ಲಿ ಡಿ ಸಿ ಮೇಡಮ್ ಅವರು ಇನ್ವಾಲ್ವ್ ಆಗಿ ನಮಗೆ ನ್ಯಾಯ ದೊರಕಿಸ್ಬಿಡ್ತಾರಂತ ಭರವಸಾ ಇದೆ ಆ ಭರವಸೆಯಿಂದ ಇವತ್ತು ಮನವಿ ಪತ್ರ ಕೊಟ್ಟಿದ್ದೇವೆ ನಮ್ಮ ನ್ಯಾಯ ಕೊಡಿಸಬೇಕಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಜಗದೀಶ್ ಸಾಗರ್ ಅಂತ ಮಾತಾಡ್ತಾ ಇದ್ದೀನಿ ಹುಡುಗಿಯರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಾವು ಇವತ್ತಿನ ಏನಪ್ಪಾ ಅಂದ್ರ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ನೇತೃತ್ವದ ಮುಖಾಂತರವಾಗಿ ಹಿಗ್ಗಾಂ ಗ್ರಾಮದ ರೈತ ಬಾಂಧವರು ಎಲ್ಲ ಏನ ಎಲ್ಲರೂ ಕೂಡಿ ಏನಪ್ಪಾ ಅಂದ್ರ ಅಲ್ಟ್ರಾಟಿಕ್ ರಾಜಶ್ರೀ ಸಿಮೆಂಟ್ ಕಂಪನಿಯವರ ವಿರುದ್ಧವಾಗಿ ಒಂದು ಮನವಿ ಪತ್ರ ಕೊಡ್ತಾ ಇದ್ದೇವೆ ಮನವಿ ಪತ್ರ ಏನಪ್ಪಾ ಅನ್ಕೆಸ್ ಅಂದ್ರೆ ಐದಾರು ತಿಂಗಳ ಹಿಂದೆ ಇದೇ ಜಿಲ್ಲಾ ಅಧಿಕಾರಿಗಳು ನಮ್ಮ ಗ್ರಾಮದಲ್ಲಿ ಏನಪ್ಪಾ ಅಂದ್ರ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಒಂದು ಸಭೆ ಮಾಡಿದ್ರು ಏರಿಂಗ್ ಅಂತಕ್ಕಂಥದ್ದು ಆ ಸಭೆಯಲ್ಲಿ ಏನಪ್ಪಾ ಅಂದ್ರೆ ಎಲ್ಲರೂ ರೈತರ ಮುಖಾಂತರ ಮುಂದೆ ನಿಮ್ಮ ಗ್ರಾಮದ ರೈತರ ಜಮೀನು ತಗೊಳ್ಬೇಕಾದ್ರೆ ರೈತರೆಲ್ಲರಿಗೆ ಕರೆಸಿ ಒಂದು ಜಿಲ್ಲಾಧಿಕಾರಿಗಳ ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆ ಸೇರಿ ಪ್ರತಿ ಎಕರೆಗೆ ಇಂತಿಷ್ಟ ಒಂದು ದರ ನಿಗದಿ ಮಾಡಿ ರೈತರ ಮುಖಾಂತರ ಒಂದು ದರ ನಿಗದಿ ಮಾಡಿ ಫೈನಲ್ ಮಾಡಿ ನಿಮ್ಮ ಜಮೀನು ತಗೊಳ್ತೀವಿ ಅಂತಕ್ಕಂಥ ಮಾತು ಕೊಟ್ಟಿದಾರ ಅದೆಲ್ಲ ಏನಪ್ಪಾ ಅಂತಾರೆ ಗಾಳಿಗೆ ತೋರಿ ತಮ್ಮ ಮನ ಬಂದಂತೆ ಆ ಕೆಲವು ದಲ್ಲಾಳಿಗಳ ಮುಖಾಂತರ ಏನಪ್ಪಾ ಅಂದ್ರೆ ಮುಗ್ಧವಾದ ರೈತರಿಗೆ ಕರೆದುಕೊಂಡು ಬಂದು ಒಬ್ಬೊಬ್ಬರಿಗೆ ತೆರೆದುಕೊಂಡು ಬಂದು ಇಪ್ಪತ್ತೊಂದು ಲಕ್ಷ ಹದಿನೈದು ಲಕ್ಷಕ್ಕೆ ಏನಪ್ಪ ಅಂದ್ರೆ ಸರ್ಕಾರಿ ನೋಂದಣಿ ಇಲಾಖೆಯಲ್ಲಿ ನೋಂದಣಿ ರಿಜಿಸ್ಟ್ರೇಷನ್ ಮಾಡಿ ಕೊಡ್ತಾ ಇದ್ದಾರೆ ಅದನ್ನು ನಮ್ಮ ಗ್ರಾಮ ಪಂಚಾಯತಿ ದಿಗ್ಗಾವ ರೈತರ ಪರವಾಗಿ ನಾವು ಖಂಡಿಸ್ತಾ ಇದ್ದೇವೆ ಕಾರಣ ಏನಪ್ಪಾ ಅಂದ್ರೆ ಪ್ರತಿ ಎಕರೆಗೆ ಏನಪ್ಪಾ ಅಂದ್ರೆ ಪ್ರತಿ ಸರ್ವೆ ನಂಬರ್ಗೆ ಒಂದು ಉದ್ಯೋಗ ಕೊಡಬೇಕು ರೈತರಿಗೆ ಏನಪ್ಪಾ ಅಂದ್ರ ಸುಮಾರು ಪ್ರತಿ ಎಕರೆಗೆ ಮೂರು ಕೋಟಿ ರೂಪಾಯಿ ಏನಪ್ಪಾ ಅಂದ್ರ ನಮಗ ದರ ಕೊಟ್ಟು ನೋಂದಣಿ ಮಾಡಿಸಿಕೊಳ್ಬೇಕು ಒಂದು ವೇಳೆ ಏನಪ್ಪಾ ಅಂದ್ರೆ ರೈತರ ಸಮ್ಮುಖದಲ್ಲಿ ಅವರ ಸಭೆ ಸೇರಿ ರೈತರ ಸಮ್ಮುಖದ ನಿರ್ಧಾರ ತೆಗೆದುಕೊಳ್ಳದೆ ಇದ್ದರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೇವೆ ಎಂದು ಜಿಲ್ಲಾಧಿಕಾರಿಗಳ ಮನವಿ ಪತ್ರದ ಮೂಲಕ ನಾವು ತಮಗೆ ಮನವಿ ಪತ್ರದ ಮೂಲಕ ವಿನಂತಿಸಿಕೊಳ್ತಿದ್ದೇನೆ